ಸ್ನೇಹಿತರೆ, ಈಗ ವಿಶೇಷವಾಗಿ ನಿತ್ಯ ಪಂಚಾಂಗದಲ್ಲಿ ನಾಳೆಯ ವಿಷಯವನ್ನು ತಿಳಿಸ್ಕೊಡ್ತೇನೆ ಅಂತ. ನಾಳೆ ದಿವಸ ಯಾವ ಯಾವ ಕಾರ್ಯಗಳನ್ನು ಮಾಡಿದರೆ ಒಳ್ಳೆಯದು, ಪೂರ್ಣವಾಗಿ ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ರವಿವಾರ ದಿವಸ ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢ ಮಾಸೆ ಶುಕ್ಲ ಪಕ್ಷೆ ಚತುರ್ಥಿ ತಿಥೌ ರವಿವಾಸರೆ ಆಶ್ಲೇಷ ನಕ್ಷತ್ರೆ ವಜ್ರಯೋಗೆ ಭದ್ರಾಕರಣೆ ಕರ್ಕ ರಾಶಿಯಲ್ಲಿ ಚಂದ್ರಸ್ಥಿತನಿದ್ದಾನೆ. ಮಿಥುನ ರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮುಂದುವರಿಸ್ತಾನೆ. ನಾಳೆ ದಿವಸ ಸೂರ್ಯೋದಯ ಆರು ಗಂಟೆ ಮೂರು ನಿಮಿಷಕ್ಕೆ, ಸೂರ್ಯ ಅಸ್ತ ಏಳು ಗಂಟೆ ಸಾಯಂಕಾಲ. ಇನ್ನು ನಾಳೆ ದಿವಸ ಚತುರ್ಥಿ ತಿಥಿ ಅದ ಅಂತ ಹೇಳಿದೆ. ಚತುರ್ಥಿ ತಿಥಿ ನಾಳೆ ದಿವಸ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಮಾತ್ರ ನಮಗೆ ಚತುರ್ಥಿ ತಿಥಿ ಅದ. ನಂತರ ಪಂಚಮಿ ತಿಥಿ ಕಾಲು ಹಾಕ್ತದ. ಅಂದರೆ ನಾಳೆ ದಿವಸ ಯಾರು ಪಂಚಮಿ ಶ್ರಾದ್ದ ಇರ್ತದಲ್ಲ, ಆಷಾಢ ಶುಕ್ಲ ಪಂಚಮಿ ಶ್ರಾದ್ದವನ್ನು ಮಾಡುವವರು ನಾಳೆಯೇ ಮಾಡಬೇಕಾಗ್ತದೆ. ಯಾಕಂದರೆ ಬೆಳಗ್ಗೆ ನಮಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಚತುರ್ಥಿ ತಿಥಿ ಮುಗಿದು ಪಂಚಮಿ ತಿಥಿ ಕಾಲು ಹಾಕೋದ್ರಿಂದ ಕುತ್ತಪ್ಪ ಕಾಲದಲ್ಲಿ ನಾಳೆಯ ದಿವಸ ಪಂಚಮಿ ತಿಥಿ ಬಂದಿರ್ತದೆ. ಪಂಚಮಿ ಶ್ರಾದ್ದವನ್ನು ನಾಳೆಯೇ ಮಾಡಬೇಕಾಗ್ತದೆ. ಇನ್ನು ವಜ್ರಯೋಗ ನಾಳೆ ದಿವಸ. ಈ ವಜ್ರಯೋಗ ಹೇಗೆ ಪ್ರಾಪ್ತಿಯಾಗ್ತದೆ, ಬಹಳಷ್ಟು ಒಳ್ಳೆಯದು ಕೆಟ್ಟದ್ದು ಅಂತ ಯಾರ ಕೇಳಿದ್ರಿ ಮೊನ್ನೆ. ಈ ನಾವು ದಿನದ ಲೆಕ್ಕಾಚಾರ ಹಾಕಿದಾಗ ಲಗ್ನ ಭಾವದಲ್ಲಿ ಸಪ್ತಮ ಭಾವದಲ್ಲಿ ಶುಭಗ್ರಹಗಳಿರ್ತದೆ ಮತ್ತು ಚತುರ್ಥ ಮತ್ತು ದಶಮ ಭಾವದಲ್ಲಿ ಪಾಪಗ್ರಹಗಳು ಇದ್ದಾಗ ಈ ಯೋಗ ನಮಗೆ ಏರ್ಪಡ್ತದೆ. ಈ ಯೋಗ ಬಹಳಷ್ಟು ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ. ಹೀಗಾಗಿ ನಾವು ಯಾಕಂದರೆ ಈ ಶುಭಗ್ರಹ ಮತ್ತು ಪಾಪಗ್ರಹಗಳು ಸೇರಿದಾಗ ಎರಡು ಎರಡು ಭಾಗದಲ್ಲಿ ಅದಕ್ಕೆ ಪಂಚಾಂಗಕೃತರು ಇದನ್ನೆಂಬ ಬರೀತಾರೆ, ಇದು ಮಧ್ಯಮ ದಿನ ಅಂಥೇಳಿ. ಈ ಅಂದರೆ ಈ ದಿವಸ ನೀವು ಮಾಡಲೇಬಾರ್ದು ಅಂತ ಏನೂ ಇಲ್ಲ. ಏನಾದರೂ ಖರೀದಿಯನ್ನು ಮಾಡೋದಿದ್ದರೆ ನಾಳೆ ಈ ದಿವಸ ರವಿವಾರ ಮಾಡ್ಬೋದು. ಯಾಕಂದರೆ ಬೆಳಗ್ಗೆ ನಮಗೆ ಆಶ್ಲೇಷ ನಕ್ಷತ್ರ ಇದ್ದರೂ ಕೂಡ ನಂತರ ಮಘ ನಕ್ಷತ್ರ ಕಾಲು ಹಾಕ್ಲಿಕತ್ತದ, ವಜ್ರಯೋಗನೂ ಪ್ರಾಪ್ತಿಯಾಗ್ಲಿಕತ್ತದ. ಮಧ್ಯಮ ದಿನ ಅಂತಲೇ ಹೇಳ್ತೀನಿ. ಅತಿಯಾಗಿ ಶುಭ ದಿನ ಅಂತ ಹುಡುಕ್ತಾ ಇದ್ರಿ ಅದು ಬಹಳಷ್ಟು ಶುಭ ದಿನ ಅಲ್ಲ, ಮಾಡಲೇಬಾರ್ದು ಅನ್ನುವಷ್ಟು ಕೆಟ್ಟ ದಿನಾನೂ ಅಲ್ಲ, ಮಧ್ಯಮ ದಿನ. ನಾಳೆ ಏನಾದರೂ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡೋದಾಗಲಿ ಅಥವಾ ಮನೆ ಬಿಟ್ಟು ಬೇರೆ ಮನೆಗೆ ಹೋಗೋದಾಗಲಿ ಈ ರೀತಿ ಏನಾದರೂ ಕೆಲಸಗಳಿದ್ದರೆ ಮಾಡ್ಕೋಬೋದು, ತಪ್ಪೇನಿಲ್ಲ. ಆದರೆ ಜೀವನದ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಷ್ಟು ಒಳ್ಳೆಯ ದಿನ ಅಲ್ಲ ಅಂತಲೇ ಹೇಳ್ತೇನೆ.
ಇನ್ನು ನಾಳೆ ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಜನ ಪೂಜೆಗೆ ಅನುಕೂಲ ಆಗ್ತದ ಅಂಥೇಳಿ ನಾಲ್ಕು ಗಂಟೆ ಹನ್ನೆರಡು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಪೂಜೆ ಪುನಸ್ಕಾರ ಹೊಸ ನೇಮ ನಿತ್ಯಗಳನ್ನ ಕೂಡ ಹಿಡಿಬಹುದು. ಇನ್ನು ಅಷ್ಟು ಬೆಳಗ್ಗೆ ನಮಗೆ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಆರು ಗಂಟೆ ನಲವತ್ತೆಂಟು ನಿಮಿಷ ಸ್ವಲ್ಪ ಸಮಯ ಬಂದರೂ ಕೂಡ ಕರ್ಕಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಚಂದ್ರಾಧಿಪತಿ ಇದು ಕೂಡ ಪೂಜೆಗೆ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನೊಂದು ವಿಶೇಷ ಮುಹೂರ್ತ, ಏನಾದರೂ ಖರೀದಿಯನ್ನು ಮಾಡೋದಿದ್ರೆ ಪೂಜೆ ಪುನಸ್ಕಾರಕ್ಕಂತೂ ಬಹಳಷ್ಟು ಒಳ್ಳೆಯದು ಈ ಮುಹೂರ್ತ. ಇನ್ನು ಏನಾದರೂ ಖರೀದಿ ಮಾಡಬೇಕು ಅಂತಿದ್ರೆ ಈ ಮುಹೂರ್ತ ನಿಮಗೆ ಒಳ್ಳೆಯ ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡ್ತದೆ. ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೆ ಇದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಸಿಂಹಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಸೂರ್ಯ ಅಧಿಪತಿ ನಾಳೆ ರವಿವಾರ ಇರೋದ್ರಿಂದ ಸಿಂಹಲಗ್ನ ಬಹಳಷ್ಟು ಒಳ್ಳೆಯ ಫಲಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಇನ್ನು ಖರೀದಿಗೆ ಇನ್ನೂ ಒಂದು ಮುಹೂರ್ತದ ನಾಳೆ ಏನಾದರೂ ಖರೀದಿ ಮಾಡಬೇಕು ಅಂದರೆ ಒಂದು ಗಂಟೆ ನಲವತ್ತು ನಿಮಿಷದಿಂದ ನಾಲ್ಕು ಗಂಟೆ ಎರಡು ನಿಮಿಷದವರೆಗೆ ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇದು ತುಲಾಲಗ್ನ, ಶುಕ್ರ ಅಧಿಪತಿ. ಇನ್ನು ಸಾಯಂಕಾಲ ಸಮಯದಲ್ಲಿ ಕೂಡ ನಮಗೆ ಬಹಳಷ್ಟು ಶುಭ ಲಗ್ನ ಪ್ರಾಪ್ತಿಯಾಗಲಿಕ್ಕೆ ಆರು ಗಂಟೆ ಹದಿನೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಇದು ಕೂಡ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಗುರು ಅಧಿಪತಿ ಧನು ಲಗ್ನ ಪ್ರಾಪ್ತಿಯಾಗಲಿಕ್ಕತ್ತದ. ಸಾಯಂಕಾಲ ಸಮಯದಲ್ಲಿ ನಮಗೆ ಸಿದ್ಧಿ ಯೋಗ ಕೂಡ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಏನಾದರೂ ಖರೀದಿಯನ್ನು ಮಾಡಬೇಕು ಅಂದರೆ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೇನೆ. ಇನ್ನು ಪಶ್ಚಿಮ ದಿಕ್ಕು ದಿಕ್ಷೂಲೆ ನಾಳೆ ದಿವಸ, ಹೀಗಾಗಿ ಪಶ್ಚಿಮ ದಿಕ್ಕಿಗೆ ಯಾವುದೇ ಮಹತ್ವದ ಕೆಲಸಗಳನ್ನ ಮಾಡಬೇಡ್ರಿ. ಉತ್ತರ ದಿಕ್ಕು ಪೂಜೆಗೆ ಬಹಳಷ್ಟು ಒಳ್ಳೆಯದು. ಆದರೆ ಆರು ಗಂಟೆ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷದವರೆಗೆ ಉತ್ತರ ದಿಕ್ಕು ಒಳ್ಳೆಯದು. ನಂತರ ರಾಹುವಿನ ವಾಸ ಉತ್ತರ ದಿಕ್ಕಿಗೆ ಬರೋದ್ರಿಂದ ಪೂಜೆ ಪುನಸ್ಕಾರಗಳನ್ನು ನಾಳೆ ದಿವಸ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಮಾಡಿದರೆ ಒಳ್ಳೆಯದು. ಇನ್ನು ನಾಳೆ ಹೋಮ ಹವನ ಮಾಡಿಸೋರಿಗೆ ಬಹಳಷ್ಟು ಒಳ್ಳೆಯದು. ಯಾಕಂದರೆ ಅಗ್ನಿವಾಸ ಪೃಥ್ವಿ ಮೇಲೆ ಇರೋದ್ರಿಂದ ವಿಶಿಷ್ಟ ಫಲಪ್ರಾಪ್ತಿ ಅಂತಲೇ ಹೇಳ್ತೀವಿ. ನಾಳೆ ದಿವಸ ಹೋಮ ಹವನಕ್ಕೆ ಒಳ್ಳೆಯದು. ಇನ್ನು ಯಾವ ರಾಶಿಗೆ ಚಂದ್ರಬಲವನ್ನು ನೋಡ್ಬಿಡೋಣ. ಚಂದ್ರ ಈಗಾಗಲೇ ಹೇಳಿದೆ ಕರ್ಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಂತರ ಸಿಂಹರಾಶಿ ಪ್ರವೇಶವನ್ನು ಮಾಡ್ತಾನೆ. ಹೀಗಾಗಿ ನಾಳೆ ದಿವಸ ವೃಷಭ, ಕರ್ಕ, ಕನ್ಯಾ, ತುಲಾ, ಮಕರ, ಕುಂಭರಾಶಿಯವರಿಗೆ ನಾಳೆ ದಿವಸ ಚಂದ್ರಬಲ ಅದ. ನಂತರ ಧನು ರಾಶಿಯವರಿಗೆ ನಾಳೆ ದಿವಸ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಒಳ್ಳೆಯದಲ್ಲ. ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಮತ್ತು ಉತ್ತರಾಷಾಢ ನಕ್ಷತ್ರ ನಾಳೆ ದಿವಸ ಚಂದ್ರಬಲ ಇರೋದಿಲ್ಲ.
ಇನ್ನು ತಾರಾಬಲವನ್ನು ನೋಡ್ಬಿಡೋಣ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುಷ್ಯ ನಕ್ಷತ್ರ, ಮಘ, ಪೂರ್ವ ಫಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರಪದ ನಕ್ಷತ್ರಗಳಿಗೆ ನಾಳೆ ದಿವಸ ತಾರಾಬಲ ಇರೋದ್ರಿಂದ ವಿಶೇಷ ಏನಾದರೂ ಈ ನಕ್ಷತ್ರದವ್ರಿಗೆ ಏನಾದರೂ ಒಂದು ಖರೀದಿ ಆಗಿರ್ಬೋದು ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೇನೆ. ಈ ರೀತಿಯಾಗಿ ನಾಳೆ ವಿಶೇಷತೆಯಾದ ಇನ್ನು ಚಾತುರ್ಮಾಸ ಕಾಲ ಹಾಕ್ಲಿಕ್ಕತ್ತದ. ಇನ್ನೂ ಅನೇಕ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಾಗ್ಯದ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.